ತಾಲೂಕು ಗೃಹ ರಕ್ಷಕ ದಳ ರೋಣ ಘಟಕ ಗದಗ ಜಿಲ್ಲಾ ಅಖಿಲ ಭಾರತ ಗೃಹ ರಕ್ಷಕ ದಳ ದಿನಾಚರಣೆ ಕಾರ್ಯಕ್ರಮವನ್ನು ರೋಣ ಕನ್ನಡ ಸಾಹಿತ್ಯ ಭವನದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಪುರಸಭಾ ಉಪಾಧ್ಯಕ್ಷರಾದ ಮಿಥುನ್ ಜಿ ಪಾಟೀಲ್ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ರೇಣುಕಾ ನಲುಗಲ್, ರೋಣ ಪುರಸಭೆಯ ಮ್ಯಾನೇಜರ್ ಕುಲಕರ್ಣಿ, ಅದೇ ರೀತಿ ನಗರದ ಗಣ್ಯ ವ್ಯಾಪಾರಸ್ಥರಾದ ಅಂದನಗೌಡ್ರ, ಲಿಂಗನಗೌಡ್ರ, ರೋಣ ಪೊಲೀಸ್ ಠಾಣೆಯ ಎಎಸ್ಐ ಸರ್ವಿ ನಾಗಪ್ಪ ದೇಶಣ್ಣನವರ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಶ್ವನಾಥ್ ಎಸ್ ಏಳಮಲಿ, ಜಿಲ್ಲಾ ಬೋಧಕರು ಮತ್ತು ಸಿಬ್ಬಂದಿ ವರ್ಗ ಗದಗ ಇವರು ವಹಿಸಿಕೊಂಡಿದ್ದರು. ಅದೇ ರೀತಿ ಯುವ ಮುಖಂಡರಾದ ಹಾಗೂ ಕ್ರಾಂತಿಕಾರಿ ರೈತ ಸಂಘದ ಅಧ್ಯಕ್ಷರಾದ ಎಸ್ಎಂ ಮುಲ್ಲಾ, ಗೃಹ ರಕ್ಷಕ BM Sajjan, MA Sheikh, NS Ganigar, SD Kuri, Ron ಗೃಹ ರಕ್ಷಕ ದಳದ ಘಟಕದ ಅಧಿಕಾರಿಗಳಾದ ಬಿಎಂ ಮುಲ್ಲಾ, ರೋಣ ಪ್ರಭಾರಿ ಘಟಕದ ಅಧಿಕಾರಿಗಳಾದ ಎಸ್ಎಸ್ ಸಂತೋಜಿ ಹಾಗೂ ರೋಣ ಗೃಹ ರಕ್ಷಕ ದಳದ ಎಲ್ಲ ಸಿಬ್ಬಂದಿ ವರ್ಗದವರು, ರೋಣ, ನರೆಗಲ್, ಗಜೇಂದ್ರಗಡ, ಹೊಳೆಹಾಲೂರು, ನರಗುಂದ ಘಟಕದ ಗೃಹರಕ್ಷಕ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
Karnataka ಸರ್ಕಾರದಲ್ಲಿ ಸೇವೆಯನ್ನು ಚೆನ್ನಾಗಿ ಮತ್ತು ಯಥಾರ್ಥವಾಗಿ ನಿರ್ವಹಿಸುತ್ತೇನೆಂದು ಮತ್ತು ಶಾಂತಿ ಪಾಲನೆ, ಆಸ್ತಿ ಭದ್ರತೆ ಮತ್ತು ಸಾರ್ವಜನಿಕ ಸುರಕ್ಷತೆಗಾಗಿ ವಹಿಸಿದ ಕೆಲಸ ಕಾರ್ಯಗಳನ್ನು ಮತ್ತು ಕರ್ತವ್ಯವನ್ನು ನನ್ನ ಸಾಮರ್ಥ್ಯಕ್ಕನುಸಾರವಾಗಿ.
ಬಿಳಿ ಪಾರಿವಾಳವಾಗಿ, ಸಮೃದ್ಧಿಯ ಸಂಕೇತವಾಗಿ ಭತ್ತದ ತೆನೆಗಳನ್ನು ಹೊಂದಿರುವಂತಹ ಗೌರವದಿಂದ ಶಿಸ್ತುಬದ್ಧವಾಗಿ ಗೌರವ ಸಮರ್ಪಣೆ ಆಗ್ತಾ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಮ್ಮ ಜಿಲ್ಲಾ ಸಮಾದೇಶದ ಸನ್ಮಾನ್ಯ ಶ್ರೀ ವಿಶ್ವನಾಥ್ ಸರ್ ಅವರು ಪ್ರಮಾಣವಚನವನ್ನು ಓದಿ.
ಶ್ರೀ ಮಿಥುನ್ ಜಿ ಪಾಟೀಲ್ ಸಾಹೇಬರು, ಪುರಸಭಾ ಉಪಾಧ್ಯಕ್ಷರು ಹಾಗೂ ನಮ್ಮೆಲ್ಲರ ಸಮಾಧ್ಯಕ್ಷರಾದಂಥ ಗದಗ ಜಿಲ್ಲೆಯ ಎಳ್ಮಲಿ ಸಾಹೇಬರು ಹಾಗೂ ಪೊಲೀಸ್ ಇಲಾಖೆಯಿಂದ ಬಂದಂಥ ಸರ್ವಿ ಸಾಹೇಬರು, ನಮ್ಮ PMCಯಿಂದ ಬಂದಂಥ ಕುಲಕರ್ಣಿ ಸಾಹೇಬರು ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರು ಹಾಗೂ ಗೃಹರಕ್ಷಕ ದಳದ ಸಿಬ್ಬಂದಿ ವರ್ಗದವರು ಮತ್ತು ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ತುಂಬ ಹೃದಯದಿಂದ ಇಂದು ಕೆಲವೊಂದು ಜಿಲ್ಲೆಗಳಲ್ಲಿ ಮಾಜಿ ಗೃಹರಕ್ಷಕ ದಳ ಅಂತ ಕೂಡ ಒಂದು ಯೂನಿಟ್ ಅನ್ನು ಮಾಡಿದ್ದೇವೆ.
ಅದೇ ರೀತಿ ಮೊನ್ನೆ ಚಳಿಗಾಲ ಅಧಿವೇಶನದಲ್ಲಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಗೃಹ ರಕ್ಷಕ ದಳ ಸಿಬ್ಬಂದಿಯವರ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದರು. ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬರು ಅವರು ಕೂಡ ಅದರ ಬಗ್ಗೆ ಬಹಳ ಸ್ಪಂದನೆ ಮಾಡಿ ಸ್ಪೀಕರ್ ಸಾಹೇಬರಿಗೆ ತಲುಪಿಸಿದ್ದಾರೆ. ಬೇರೆ ರಾಜ್ಯದಲ್ಲಿ ಚಾಲ್ತಿ ಹೋಮ್ ಗಾರ್ಡ್ಸ್ಗಳಿಗೆ ಏನು ಸೌಲಭ್ಯಗಳಿವೆಯೋ ಆ ಸೌಲಭ್ಯಗಳನ್ನು ನಾವು ನಮ್ಮ ಕರ್ನಾಟಕ.
ಅವನ್ನು ಕೂಡ ಬಹಳ ಒಳ್ಳೆಯ ರೀತಿಯಿಂದ ತಾವು ಸರ್ಕಾರದ ಮಟ್ಟದಲ್ಲಿ ತಮ್ಮ ಸೇವೆಯನ್ನು ತಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ಈಗ ಏನು ನಮ್ಮ ರೋಣ ಯೂನಿಟ್ ಬಹಳ ಒಂದು ಇದರಲ್ಲಿ ಯಾಕಂತಂದ್ರೆ ತಮಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು ಬಹಳ ಈಗಿನ ಸರ್ಕಾರ ಇದರಲ್ಲಿ ಇವತ್ತು ವಿವಿಧ ಘಟಕಗಳಲ್ಲಿ ಅವಕಾಶಗಳು ಸ್ವಲ್ಪ ಕಡಿಮೆ ಅದಾವೆ. ಹಂಗಾಗಿ ಮೊದಲು ಬಹಳ ಉತ್ಸಾಹದಿಂದ ಅನೇಕ ಇದಕ್ಕೆ ನಮ್ಮ ಗೃಹ ರಕ್ಷಕ ದಳಕ್ಕೆ ಬರಕ್ ಬಹಳಷ್ಟು ಜನ ಅವಾಗೆಲ್ಲ ಕಾತುರದಿಂದ ಎಲ್ಲ ಬಹಳ ಇದಕ್ಕೆ ಈ ಯೂನಿಟ್ ಇದಕ್ಕೆ ಜಾಯಿನ್ ಆಗಬೇಕು, ತಾವು ಕೂಡ ಅಂದ್ರೆ ಒಂದು ಏನೋ ಒಂದು ವೃತ್ತಿಯಲ್ಲಿ ತಮಗೂ ಒಂದು ಗೌರವದ ಒಂದು ಸ್ಥಾನವಾಗಿ ತಾವೆಲ್ಲ ಅದನ್ನ ಸ್ವೀಕಾರ ಮಾಡಿಕೊಂಡು ಪಾಲನೆ ಮಾಡ್ತಾ ಇದ್ರು. ಆದ್ರೆ ಈಗೇನು ಸರ್ಕಾರದಿಂದ ಇವತ್ತೇನಾಗ್ತಾ ಇದೆ, ಪೊಲೀಸ್ ಇಲಾಖೆ ಇರಬೇಕು, ಆಮೇಲೆ ನಮ್ಮ ಫೈರ್ ಸ್ಟೇಷನ್ ಇರ್ಬೋದು ಮತ್ತು ವಿವಿಧ ಇಲಾಖೆಗಳಲ್ಲಿ ಇವತ್ತು ತಮಗೆ ಸೇವೆಯನ್ನ ಇದು ಮಾಡತಕ್ಕದ್ದು ಬಹಳ ಅವಕಾಶಗಳು ಕಡಿಮೆ ಆಗ್ತಾ ಇದಾವೆ. ಅದಕ್ಕೆ ನಾನು ಕೂಡ ನಮ್ಮ ಜಿಲ್ಲಾ ಈ ಘಟಕದ ಇವರಿಗೆ ನಮ್ಮ ಯಳಮಲ್ಲಿ ಸಾಹೇಬರಿಗೂ ಕೂಡ, ಯಾಕಂತಂದ್ರೆ ಅದನ್ನು ಈಗ ತಾವೆಲ್ಲ ಮೇಲೆ ಆಗಿದ್ದ ಇದರಲ್ಲಿ ಚರ್ಚೆ ಮಾಡಿ ಕನಿಷ್ಠ ಇವರಿಗೆ ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಇದು ಸಿಗ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗ್ತಕ್ಕಂಥದ್ದು ಎಲ್ಲರೂ ಬಹಳ ಅಪೇಕ್ಷೆಯನ್ನು ಪಡ್ತಕ್ಕಂಥದ್ದು. ಯಾಕಂದ್ರೆ ನೀನು ಮೊನ್ನೆ ಅವರೆಲ್ಲ ಚರ್ಚೆ ಮಾಡಿದಾಗ ಅವ್ರು 5 ವರ್ಷಕ್ಕೊಮ್ಮೆ ಅವರಿಗೆ ಸೇವೆಯನ್ನು ಒಂದು ತಿಂಗಳ ಅವಕಾಶ ಸೇವೆ ಮಾಡ್ತಕ್ಕಂಥದ್ದು ಈಗ ಇದಾಗ್ತಾ ಇದೆ.